ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ boat neck design ಏನಿದೆ ಅದನ್ನು ಸಿಂಪಲ್ ಆಗಿರುವಂಥ ಒಂದು ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು white blouse ಆಗಿರೋದ್ರಿಂದ ತುಂಬ ಸಿಂಪಲ್ ಆಗಿದ್ರೂ ರಿಚ್ ಆಗಿ ಕಾಣುವಂಥ ಒಂದು ಡಿಸೈನು. ನೋಡಿ, ನಾನಿಲ್ಲಿ ಮೇಯ್ನ್ ಕ್ಲಾತ್ ಏನಿದೆ ಅದು ಈ ರೀತಿ ಇದೆ, ಟ್ರಾನ್ಸ್ಪರೆಂಟ್ ಥರ. ಹಾಗಾಗಿ ಇದು ಹೊಲ್ದ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ, ವೇರ್ ಮಾಡಿದಾಗಲಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಮೆಜರ್ಮೆಂಟ್ ಏನಿದೆ ಅದರ ಪ್ರಕಾರ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಶೋಲ್ಡರ್ ಪಟ್ಟಿ ಏನಿದೆ ಅದರ ವಿಡ್ತು ತೊಗೊತಾ ಇದ್ದೀನಿ. ಫ್ರಂಟ್ ಸೈಡು ಮಾರ್ಕಿಂಗ್ ಮಾಡ್ಕೊಂಡ ನಂತರ ನಮಗೆ ನೆಕ್ ವಿಡ್ತು ಸಿಗುತ್ತೆ. ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ ಅಲ್ಲಿ. ಸೊ ಇದು ನಾನು ಇಲ್ಲಿ 8 ಇಂಚು ಶೋಲ್ಡರ್ ಇಟ್ಟಿದ್ದೀನಿ, ಯಾಕಂದರೆ ಇದು ಕ್ಲೋಸ್ ನೆಕ್ ಬರುತ್ತೆ, ಸಣ್ಣ ಡಿಸೈನ್ ಬರುತ್ತೆ. ಹಾಗಾಗಿ ಇನ್ನು ಬ್ಯಾಕ್ ಸೈಡು ಏನಿದೆ ಆ ಜಾಗ ಸಾಕಾಗಲ್ಲ, ಹಾಗಾಗಿ 8 ಇಂಚು ಇಟ್ಟಿದ್ದೀನಿ. ಎಳ್ದಂಗಾದರೆ ಕುತ್ತಿಗೆ ಎಲ್ಲ ನೋವು ಬರುತ್ತೆ, ಹಾಗಾಗಿ ಜಾಸ್ತಿ ಇಟ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಡೀಪ್ ಬಂದುಬಿಟ್ಟು ಅಂದರೆ boat neck ಡಿಸೈನಿಗೆ ಡೀಪು ನಾನು 3.5 ಇಟ್ಟಿದ್ದೀನಿ ಫ್ರೆಂಡ್ಸ್. ನೀವು 3 ಆದರೂ ಇಡ್ಬೋದು, 3.5 ಇಡ್ಬೋದು. ಆ ನೆಕ್ ವಿಡ್ತ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಬೇಕು. ಈಗ boat neck design ಏನಿದೆ ಅದನ್ನು ನಾವಿಲ್ಲಿ ಮಾರ್ಕಿಂಗು ಮಾಡ್ಕೊಬೇಕು. ನೆಕ್ಸ್ಟ್ ನಾವಿಲ್ಲಿ ಕೆಳಗಡೆ ಡೀಪು ಎಷ್ಟು ಬೇಕು ಅದನ್ನು ನೋಡ್ಕೊಬೇಕು. ಮತ್ತು ಇದು ವಿಡ್ತು ಅಷ್ಟೇ, ಅಲ್ಲಿ ಕೆಳಗಡೆ ಡಿಸೈನ್ ಮಾಡೋದಕ್ಕೆ ನಾನಿಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಡೀಪು 8 ಇಂಚು ಇಡ್ತಾ ಇದ್ದೀನಿ ಫ್ರೆಂಡ್ಸ್. 8 ಇಂಚು ಇಟ್ಟರೆ ಸಾಕಿದು ಲೀಫ್ ಡಿಸೈನ್ ಬರುತ್ತೆ ಅಷ್ಟೇ, ಸಣ್ಣದು ಒಂದು ಲೀಫ್ ಡಿಸೈನು. ಇದು ತುಂಬ ಜನ ಹೊಲ್ಸ್ಕೊಂಡಿದ್ದಾರೆ, ಟ್ರೆಂಡಿಂಗಲ್ಲಿರುವಂಥ ಒಂದು neck design ಇದು. ಈಗ ನಾವು ಲೀಫ್ ಶೇಪ್ ಏನಿದೆ ಅದನ್ನು ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ಫ್ರೀ ಹ್ಯಾಂಡ್ ಡ್ರಾ ಬಂದರೆ ನೀವು ಫ್ರೀ ಹ್ಯಾಂಡ್ ಡ್ರಾಗೆ ಆರಾಮಾಗೆ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಬಾಕ್ಸ್ ಹೆಂಗೆ ಕ್ರಿಯೇಟ್ ಮಾಡ್ಕೊಂಡಿದ್ರೆ ಅದರಲ್ಲಿ ಮಿಡ್ ಪಾಯಿಂಟು ತೊಗೋಬೇಕು. ಅಲ್ಲಿ 7 ಇಂಚಿದ್ರೆ ಅದರಲ್ಲಿ ಅರ್ಧ ತೊಗೋಬೇಕು, 6 ಇಂಚಿದ್ರೆ ಅದರಲ್ಲಿ ಅರ್ಧ ತೊಗೋಬೇಕು. ಸೊ ಇಲ್ಲಿ ನಾನು 4 ಇಂಚಿರೋದ್ರಿಂದ ಅದರಲ್ಲಿ 2 ಇಂಚಿಗೆ ಮಾರ್ಕಿಂಗು ಮಾಡಿಕೊಂಡು ಮಿಡ್ ಪಾಯಿಂಟ್ ಸಿಕ್ಕ ಮೇಲೆ ಅದನ್ನು ನಾವು ಶೇಪು ಈ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕು. ಕೆಳಗಡೆ ಲೀಫ್ ಶೇಪು ಮತ್ತು ಮೇಲೂ ಕೂಡ ಸೇಮು ಲೀಫ್ ಶೇಪೇ ಬರಬೇಕು. ಆಮೇಲೆ ಅಲ್ಲಿ ಸ್ವಲ್ಪ ಜಾಗ ಬೇಕು, ಇದು ಚೂಪು ಬರುತ್ತಲ್ವ ಅಲ್ಲಿ, ಹಾಗಾಗಿ ಒಂದು ಅರ್ಧ ಇಂಚು ಮೇಲೆ ತೊಗೊತಾ ಇದ್ದೀನಿ ನಾನು. ಹೊಲಿಗೆ ಅನ್ನೋದು ಹಾಕೋದಕ್ಕೆ ಅರ್ಧ ಇಂಚು ಬೇಕೇ ಬೇಕು. ಈಗ ನಾನು ಇನ್ನೊಂದ್ಸಲ ಶೇಪನ್ನು ತೆಗಿತಾ ಇದ್ದೀನಿ, boat neck ಶೇಪು. ಈ ಲೀಫ್ ಶೇಪಿಗೆ ಅಲ್ಲಿ ಚೂಪುಗೆ ಬರುತ್ತೆ, ಅದು ಜಾಯಿಂಟ್ ಆಗುವ ರೀತಿ ಬರಬೇಕು ಅಂದರೆ ನಾವು ಅರ್ಧ ಇಂಚು ಬಿಡಲೇಬೇಕು. ಸೊ ನಾನೀಗ ಬಿಟ್ಟಿದ್ದೀನಿ, ಇಲ್ಲಾಂದರೆ ನೀವು ಇನ್ನೂ ಕೆಳಗಡೆ ಡೀಪು ತೊಗೊಬೋದು. ಈಗ ನಾನು ಕಟಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಇದು ಸಿಂಪಲ್ ಡಿಸೈನು ಇಷ್ಟೇ ಅದು. ಈಗ ನಾನು ಮೇಲೆ ಅರ್ಧ ಇಂಚು ಬಿಟ್ಬಿಟ್ಟು boat neck ಶೇಪ್ ಏನಿದೆ ಅದನ್ನು ಕಟ್ಟಿಂಗು ಮಾಡ್ಕೊತಾ ಇದ್ದೀನಿ. ಈಗ ಲೀಫ್ ಶೇಪ್ ಏನಿದೆ ಅರ್ಧ ಇಂಚು ಬಿಟ್ಬಿಟ್ಟು ಲೀಫ್ ಶೇಪ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು.
ಸೊ ನಿಮಗೆ ಆವಾಗ ಅಷ್ಟು ಚೂಪು ಏನು ಬಂದಿದೆ ಅಲ್ವಾ, ತೋರಿಸ್ತೀನಿ ನಿಮಗೆ ಆಮೇಲೆ. ಲೀಫ್ ಶೇಪ್ ತೆಗೆದ್ಮೇಲೆ ಚೂಪು ಏನು ಬರುತ್ತೆ ಮೇಲೆ ಅಲ್ಲಿ ತುದಿವರೆಗೂ ನೀವು ಹೊಲಿಗೆ ಅನ್ನೋದು ಹಾಕ್ಕೊಂಡಾಗ ನೀವು ಶೇಪ್ ಏನಿದೆ ಅದು ತುಂಬ ಚೆನ್ನಾಗೇ ಬರುತ್ತೆ. ಈಗ ನಾನು ಮೇಯ್ನ್ ಕ್ಲಾತ್ ಏನಿದೆ ಅದಕ್ಕೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಮೇಯ್ನ್ ಕ್ಲಾತ್ ಯಾವಾಗೂ ಮೇಲ್ಭಾಗ ಇಟ್ಕೋಬೇಕು ಸೀದಾ. ಇದು ಏನಿದೆ ಮಾರ್ಕಿಂಗ್ ಮಾಡಿದ್ವಲ್ವ ಅದನ್ನು ಉಲ್ಟಾ ಹಾಕೋಬೇಕು. ಕೆಳಗೆ ಹೋಗೋ ರೀತಿ ಇಟ್ಕೊಂಡ್ಬಿಟ್ಟು ನೀವು ಫುಲ್ಲು ಸುತ್ತಲೂ ಪಿನ್ ಹಾಕೋಬೇಕು. ಸೊ ನಾವೀಗ ಮೇಲೆ ಬೋಟ್ ನೆಕ್ಕಿಂದ ಕೆಳಗಡೆ ಲೀಫ್ ಶೇಪ್ ಏನಿದೆ ಫುಲ್ಲು ನಾವು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಪಿನ್ ಮಾಡ್ಕೊಂಡಿದ್ದೀನಿ ನಾನೀಗ ಆಲ್ರೆಡಿ. ಈಗ ನಾವು ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿಬೇಕು ಫ್ರೆಂಡ್ಸ್. ಸುತ್ತಲೂ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಬೇಕು, ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಅದು ಕಾಲು ಇಂಚು ಗ್ಯಾಪ್ ಹೊಲಿಯೋದು ಹೇಗೆ ಅನ್ನೋದು ನಾನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಕಾಲು ಇಂಚು ಗ್ಯಾಪ್ ಅನ್ನೋದು ಯಾವಾಗಲೂ ಆ ಎಡ್ಜು, ಫೂಟ್ ಎಡ್ಜ್ ಏನಿದೆ ಅದು ಮತ್ತು ಈ ಲೈನಿಂಗ್ ಕಟ್ ಮಾಡ್ಕೊಂಡಿಲ್ವ ಅದ್ರ ಎಡ್ಜು ಸೇಮು ಬರ್ತಾ ಹೋಗ್ಬೇಕು. ಸೊ ನೋಡಿ, ಆ ತುದಿ ಬಂದ ತಕ್ಷಣ ಆದಷ್ಟು ನೀವು ಒಳಗಡೆನೆ ಹೊಲಿಗೆ ಅನ್ನೋದು ಹಾಕೋಬೇಕು, ತಿರುಗಿಸೋದಕ್ಕೂ ಕೂಡ ಈಸಿ ಆಗುತ್ತೆ. ಮತ್ತು ಕೆಳಗಡೆ ಲೀಫ್ ಶೇಪು ಏನಿದೆ ಅಲ್ಲಿ ಬಂದ ತಕ್ಷಣ ಕೆಳಗೆ ಚೂಪಿದ್ದಾಗ ಸೂಜಿ ಅನ್ನೋದು ಒಳಗಡೆ ಹಾಕಿಬಿಟ್ಟು ಕಾಲು ಇಂಚು ಗ್ಯಾಪ್ ಬರೋ ರೀತಿ ನೀವು ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡು ನೀವು ಮತ್ತೆ ಹೊಲಿಗೆ ಅನ್ನೋದು ಕಂಟಿನ್ಯೂ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ಸೊ ಸೇಮ್ ಆ ಕಡೆ ಸೈಡ್ ಯಾವ ರೀತಿ ಮೆಜರ್ಮೆಂಟ್ ನೋಡ್ಕೋಬೇಕು, ಚೂಪು ಏನಿದೆ ಎರಡು ಕಡೆನೂ ಡಿಸ್ಟೆನ್ಸ್ ಅಷ್ಟೇ ಇರಬೇಕು. ಆ ರೀತಿ ನಾವು ಹೊಲಿಗೆ ಅನ್ನೋದು ಹಾಕ್ಕೊಂಡಾಗ ವೇರಿಯೇಷನ್ ಅನ್ನೋದು ಆಗೋದಿಲ್ಲ. ಹೊಲ್ದಾದ್ಮೇಲೂ ಕೂಡ ಕೂಡಿಸ್ಬೇಕಾದ್ರೆ ಅದು ಸಮನಾಗಿ ಬರುತ್ತೆ. ಒಂದು ಕಡೆ ಕಾಲು ಇಂಚು ಬಿಟ್ಟು ಹೊಲಿಯೋದು, ಇನ್ನೊಂದು ಕಡೆ ಅರ್ಧ ಇಂಚು ಬಿಟ್ಟು ಹೊಲಿದ್ರೆ ಅದು ಕರೆಕ್ಟಾಗಿ ಸೆಟ್ ಆಗಲ್ಲ ಫ್ರೆಂಡ್ಸ್. ನೋಡಿ, ಈಗ ನಾನು ಸುತ್ತಲೂ ಹೊಲ್ಕೊಂಡಿದ್ದೀನಿ. ಈಗ ಮೇಯ್ನ್ ಕ್ಲಾತ್ ಏನಿದೆ ಅದನ್ನು ಕಟಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಸೊ ಯಾರಾದರೂ ನನ್ನ ವೀಡಿಯೋಸ್ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ನೋಡಿ, ನಾನೀಗ ಮೇಯ್ನ್ ಕ್ಲಾತು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮೇಯ್ನಾಗಿ ಫಿನಿಶಿಂಗ್ ಬರಬೇಕು ಫ್ರೆಂಡ್ಸ್. ಫಿನಿಶಿಂಗ್ ಬರಬೇಕು ಅಂತಂದರೆ ನಾವು ಈ ರೀತಿ ತಿರುಗಿಸ್ಕೊಂಡು ಹೊಲಿಯೋದಾದರೆ ಕಂಪಲ್ಸರಿ ನಾವು ಅಲ್ಲಲ್ಲೇ ದೂರ ದೂರದಲ್ಲಿ ಕಟಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ, ನಾನೀಗ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ಗ್ಯಾಪಲ್ಲಿ ನಾವು ಕಟಿಂಗ್ ಮಾಡ್ಕೋಬೇಕೀಗ. ಆ ಹೊಲಿಗೆ ಏನಿದೆ ಅದು ಕಟ್ಟಾಗಬಾರ್ದು, ಅದು ಚೂಪ್ ಚೂಪ್ ಎಲ್ಲ ಬರುತ್ತೋ ಆ ಥರ ಡಿಸೈನ್ ಇದ್ದಾಗ ಕಂಪಲ್ಸರಿ ಕಟ್ ಮಾಡ್ಕೊಳ್ಳೇಬೇಕು. ಈ ರೀತಿ ಫುಲ್ಲು ಎಲ್ಲ ಕಡೆಯೂ ಕಟ್ ಮಾಡ್ಕೊಳ್ಳೇಬೇಕು ಕಂಪಲ್ಸರಿ. ಇದು ಹಾಗೆ ತಿರುಗಿಸಿ ಹೊಲಿಯೋಕೆ ಹೋಗ್ತೀನಿ ಅಂದರೆ ಖಂಡಿತ ಅದು ಸುಕ್ಕು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಈ ರೀತಿ ಅಲ್ಲಲ್ಲೇ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ.
ನಾನು ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ boat neck design ಸುಮಾರು ಹಾಕಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ, ಅದರ ಲಿಂಕ್ ಎಲ್ಲ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡ್ಬೋದು. ಸೊ ನಾನೀಗ ಪಿನ್ನೆಲ್ಲ ತಕ್ಕೊತಾ ಇದ್ದೀನಿ. ಈಗ ನಾವು ತಿರುಗಿಸ್ಕೊಬೇಕು. ತಿರುಗಿಸ್ಕೊಬೇಕಾದ್ರೆ ಅದು ಚೂಪಂದು ಏನಿದೆ ಮೇಲ್ಗಡೆ ಇದು ಬಂದಿದೆ ನೋಡಿ, ಅದನ್ನು ನೀಟಾಗಿ ನಾವು ಯಾವುದಾದ್ರೂ ಟೂಲ್ಸ್ ಸಹಾಯದಿಂದ ನಾವು ಅದನ್ನು ಹೊರಗಡೆ ತಕ್ಕೊಬೇಕು. ಯಾಕಂದರೆ ಬಟ್ಟೆ ತುಂಬ ತೆಳು ಇದ್ದಾಗ ಜಾಸ್ತಿ ಒತ್ತಕ್ಕೆ ಹೋಗ್ಬಾರ್ದು, ಅದು ಪಿಂಚ್ಕೊಡುತ್ತೆ. ಆದಷ್ಟು ಸಾಫ್ಟಾಗಿ ನೀವು ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಚೂಪಿಗೆ ಬಂದಿದೆ. ಇದೇ ರೀತಿ ಇನ್ನೊಂದು ಸೈಡಿಂದ ನಾವು ಹೊರಗಡೆ ತಕ್ಕೋಬೇಕು. ಈ ರೀತಿ ನೋಡಿ, ಎರಡು ವೇರಿಯೇಷನ್ ಏನು ಬಂದಿಲ್ಲ, ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಈಗ ನಾವು 1/4 ಇಂಚು ಗ್ಯಾಪಲ್ಲಿ ಇದನ್ನು ಹೊಲ್ಕೋಬೇಕು. ಯಾಕಂದರೆ ಪ್ರತಿ ಒಂದು ಡಿಸೈನು ನಾವು ಹೊಲ್ದು ತಿರುಗಿಸ್ಕೊಂಡು ಹೊಲಿಬೇಕಾದ್ರೆ ಕಿನಾರಿ ಸ್ಟಿಚಿಂಗಿಗಿಂತ 1/4 ಇಂಚು ಗ್ಯಾಪಲ್ಲಿ ಹೊಲಿದ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಒಳಗಡೆ ಬಟ್ಟೆ ಬಿಟ್ಟಿರ್ತೀವಲ್ಲ 1/4 ಇಂಚು, ಅದು ಅದ್ರ ಮೇಲೆ ಹೊಲಿಗೆ ಬೀಳೋದ್ರಿಂದ ಅದು ಪಿಂಚ್ಕೊಳೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಇದು ಬ್ಯಾಕ್ ಸೈಡು ಫಿನಿಶಿಂಗ್ ಆದಮೇಲೆ ನಾನು ಫ್ರಂಟ್ ಸೈಡು ಬ್ಯಾಕ್ ಸೈಡು ಎಲ್ಲ ಅಟ್ಯಾಚ್ ಮಾಡಿಕೊಂಡು ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಅಕಸ್ಮಾತ್ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆದರೆ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ ಚೆನ್ನಾಗಿ ಬಂದಿದೆ ಅಂತ. ಇದು white blouse ಆಗಿರೋದ್ರಿಂದ ಈ ಒಂದು ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸೊ ನಾನೀಗ 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕ್ಕೊಂಡು ನೆಕ್ಸ್ಟು ಸುತ್ತಲೂ ಹೊಲಿಗೆ ಅನ್ನೋದು ಹಾಕೋಬೇಕಾಗತ್ತೆ. ಲೈನಿಂಗು ಇದು ತಿರುಗಿಸಿ ಹೊಲ್ದಿಲ್ಲ, ಕೆಳಗಡೆನೂ ಬಾಟಮ್ ಏನಿದೆ ಅದನ್ನು ಕೂಡ ತಿರುಗಿಸಿ ಹೊಲಿಯುವಂಥ ಫಿನಿಶಿಂಗು ಕೊಡ್ತೀನಿ. ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಫುಲ್ಲು ಸುತ್ತಲೂ ಹೊಲಿಗೆ ಅನ್ನೋದು ಹಾಕಿಬಿಟ್ಟು ಬಾಟಮಿಗೆ ನೀವು ಎಕ್ಸ್ಟ್ರಾ 1 ಇಂಚಿಂದು ಪಟ್ಟಿ ಕೊಟ್ಟು ಹೊಲ್ಕೊಬೋದು. ಸೊ ಅದು ಒಂದು ಎಕ್ಸ್ಟ್ರಾ ಕೆಲಸ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಡೈರೆಕ್ಟಾಗಿ ಕೆಳಗಡೆ ಸ್ಟಿಚಿಂಗ್ ಹಾಕೋ ರೀತಿ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಈಗ ನಾನು ಕೆಳಗಡೆ ಬಾಟಮ್ ಏನಿದೆ ಫಿನಿಶಿಂಗು ಕೊಡ್ತೀನಿ. ಈ ರೀತಿ ಕೆಳಗಡೆ ಇದು ಮೇಯ್ನ್ ಕ್ಲಾತ್ ಏನಿದೆ ಅದು ಎಕ್ಸ್ಟ್ರಾ ಏನಾದರೂ ಬಂದಿದ್ದರೆ ನೀಟಾಗಿ ಒಂದ್ಸಲಿ ಕಟ್ ಮಾಡ್ಕೋಬೇಕು. ಯಾಕಂದರೆ ತಿರುಗಿಸಿ ಹೊಲಿಯೋದಾಗಿರೋದ್ರಿಂದ ಇದು ಎಕ್ಸ್ಟ್ರಾ ಕ್ಲಾತ್ ಅನ್ನೋದು ಸಮವಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಅದು ನಾನು ಸುತ್ತಲೂ ಒಂದು 1/4 ಇಂಚು ಜಾಸ್ತಿ ಬರೋ ರೀತಿನೇ ಇಟ್ಕೊಂಡಿರ್ತೀನಿ ಮೇಯ್ನ್ ಕ್ಲಾತು. ಈಗ ಹೊಲಿತಾ ಹೊಲಿತಾ ನಾವು ಅಲ್ಲಲ್ಲೇ ಕಟ್ ಮಾಡ್ಕೊತಾನೆ ಫಿನಿಶಿಂಗ್ ಅನ್ನೋದು ಕೊಡ್ತಾ ಹೋಗ್ತೀವಿ. ಸೊ ನಾನೀಗ ಮಿಡ್ ಪಾಯಿಂಟ್ ಏನಿದೆ ಎರಡಕ್ಕೂ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಸುತ್ತಬಿಟ್ಟು ಪಿನ್ನು ಹಾಕೊಂಡ್ಬಿಟ್ರೆ ನಿಮಗೆ ಮಿಡ್ ಪಾಯಿಂಟ್ ಅನ್ನೋದು ಮಿಸ್ ಆಗೋದಿಲ್ಲ. ನೋಡಿ, ಪಿನ್ ಹಾಕೊಂಡ್ಬಿಟ್ಟು ಈ ಕಡೆ ಸೈಡ್ ಏನಿದೆ ನೀಟಾಗಿ ಒಂದ್ಸಲಿ ಜೋಡಿಸ್ಕೊಬೇಕು. ನೆಕ್ಸ್ಟು ನಾವು ಅರ್ಧ ಇಂಚು ಹೊಲಿಗೆ ಅನ್ನೋದು ಹಾಕೋಬೇಕು. ಮೇಲೆ ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಅಂತ ಬಿಟ್ಟಿರ್ತೀವಿ. ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲೇ ನಾನೀಗ ಹೊಲಿಗೆ ಅನ್ನೋದು ಹಾಕೊತಾ ಇದ್ದೀನಿ ಫ್ರೆಂಡ್ಸ್.
ಇದಾದಮೇಲೆ ನಾವು ಮತ್ತೆ ಅಲ್ಲಲ್ಲೇ ಕಟ್ಟು ಮಾಡ್ಕೋಬೇಕು. ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸುಕ್ಕು ಸುಕ್ಕು ಬರೋದಿಲ್ಲ. ಪ್ರತಿ ಒಂದು blouse ಹೊಲಿಬೇಕಾದ್ರೂ ನಾವು ಇದೇ ಮೆಥಡ್ನೇ ಫಾಲೋ ಮಾಡಬೇಕಾಗತ್ತೆ. ಈಗ ನೋಡಿ ಫಿನಿಶಿಂಗು ಯಾವ ರೀತಿ ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅಲ್ಲಲ್ಲೇ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು. ಒಂದ್ಸಲಿ ಚೆಕ್ ಮಾಡ್ಕೊಬೇಕು ಯಾವಾಗಲೂ. ಯಾವುದೇ ರೀತಿ ಸುಕ್ಕು ಸುಕ್ಕು ಬಂದರೆ ನಾವು ಮತ್ತೆ ಹೊಲಿಗೆ ಅನ್ನೋದು ಬಿಚ್ಚಿ ಸರಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ದೂರ ದೂರ ಕಟ್ ಮಾಡ್ಕೊಂಬಿಟ್ರೆ ಫಿನಿಶಿಂಗ್ ಏನಿದೆ ಸುಕ್ಕು ಸುಕ್ಕು ಬರಲ್ಲ, ನೀಟ್ ಫಿನಿಶಿಂಗ್ ಅನ್ನೋದು ಬರ್ತಾ ಹೋಗುತ್ತೆ ನಿಮಗೆ. ಇವಾಗ ಹಿಂದೆ ಮೇಲೆ ಕೆಳಗೆ ಸೇಮು ನಿಮಗೆ ಒಂದೇ ಥರ ಹೊಲಿಗೆ ಕಾಣಿಸ್ಬೇಕಂದ್ರೆ ಕೆಳಗಡೆನೂ ಕೂಡ ನೀವು ಕಾಲು ಇಂಚ್ ಗ್ಯಾಪಲ್ಲೇ ಹೊಲಿಬೋದು, ಇಲ್ಲ ಅಂತಂದರೆ ಕಿನಾರಿ ಸ್ಟಿಚಿಂಗ್ ಆದರೂ ಹಾಕೋಬೋದು. ನಾನು ಯಾವಾಗಲೂ ಬಾಟಮ್ ಅದು ಕಾಣಿಸೋದಿಲ್ಲ, ಹಾಗಾಗಿ ಕಿನಾರಿ ಸ್ಟಿಚಿಂಗ್ ಅನ್ನೋದನ್ನೇ ಹಾಕೊಂಡ್ಬಿಡ್ತೀನಿ. ಅದು ಕೂಡ ಚೆನ್ನಾಗಿ ಫಿನಿಶಿಂಗು ಕಾಣುತ್ತೆ ಫ್ರೆಂಡ್ಸ್. ಇದಾದಮೇಲೆ ನಾವು ಸುತ್ತಲೂ ಹೊಲಿಗೆ ಅನ್ನೋದು ಹಾಕೋಬೇಕು. ನೆಕ್ಸ್ಟು ಯಾವ ರೀತಿ ಫಿನಿಶಿಂಗ್ ಕಾಣುತ್ತೆ ಅಂದರೆ back side, front side, sleeve ಎಲ್ಲದು ಅಟ್ಯಾಚ್ ಮಾಡಿದ ಮೇಲೆ ಈ blouse ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ಲಾಸ್ಟು ವಿಡಿಯೋ ಹಾಕಿರ್ತೀನಿ ನೋಡಿ. ಸೊ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ನಾನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ತಾ ಇದ್ದರೆ ನನ್ನ ಒಂದು ನೋಟಿಫಿಕೇಷನ್ನು ನಿಮಗೆ ಬರ್ತಾ ಇರುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ಆರಾಮಾಗಿ ನೋಡ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.